Audio Jungle. Audio Jungle.
Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದಿದ್ದೀನಿ, ಯಾಕೆಂದರೆ ಪಾಪು ಮೊದಲನೇ ದಿನ ಸ್ಕೂಲ್ ಇರೋದ್ರಿಂದ ನಾನಿವತ್ತು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ, ಅಂದರೆ ತಿಂಡಿ ಪೂಜೆ ಎಲ್ಲ ಬೇಗ ಮುಗಿಸಿದ್ರೆ ಪಾಪು ಜೊತೆನೇ ನಾವು ಸ್ಕೂಲಿಗೆ ಹೋಗಿ ಬರ್ಬೋದಲ್ವ. ಅವಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ನಮಗೂ ಅಷ್ಟೇ ಖುಷಿ ಆಗುತ್ತೆ. ಮುಂದೆ ನೆನಪಿಸ್ಕೊಂಡಾಗ ಈ ವಿಡಿಯೋ ನೋಡಿದಾಗ ನಮಗೂ ಖುಷಿ ಅನಿಸುತ್ತೆ. ಹಾಗಾಗಿ ನಾನು ಮೊದಲನೇ ದಿನ ಸ್ಕೂಲ್ ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಕ್ಚುಲಿ ಅವ್ರ ಸ್ಕೂಲಲ್ಲಿ ಸ್ವಲ್ಪ ನಿಧಾನಕ್ಕೆ ಓಪನ್ ಆಯಿತು, ಯಾಕೆಂದರೆ ಫಸ್ಟ್ ಟೈಮ್ ಜಾಯ್ನ್ ಆಗಿರೋದ್ರಿಂದ ಹೊಸ್ದಾಗಿ ಬರೋರಿಗೆ ಸ್ವಲ್ಪ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಬೆಳಗ್ಗೆ ಬೇಗ ಎದ್ದು ನಾನು ಬ್ರಷ್ ಮಾಡಿಕೊಂಡು ಈ ರೀತಿ ಬಿಸಿನೀರು ಇಟ್ಟಿದ್ದೀನಿ ನೋಡಿ ಕುಡಿಯೋಕ್ಕೆ. ಬಿಸಿನೀರು ಕುಡಿಯೋದ್ರಿಂದ ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗುತ್ತೆ, ಯಾಕೆಂದರೆ ನಿದ್ದೆ ಮೂಡು ಹೊರ್ಟೋಗುತ್ತೆ ಅಂತ ನಾನು ಈ ರೀತಿ ಬಿಸಿನೀರು ಕುಡಿತೀನಿ. ಕೆಲವರು ಬಿಸಿನೀರಿಗೆ lemon juice, chia seeds, apple cider vinegar ಈ ರೀತಿ ಆ್ಯಡ್ ಮಾಡ್ಕೋತಾರೆ. ಬಟ್ ನಾನು ಆಲ್ಮೋಸ್ಟು ಜಾಸ್ತಿ ಪ್ಲೈನೇ ಕುಡಿಯೋದು. ಬೇಕು ಅಂದರೆ ನಾನು ಲೆಮನ್ ಜ್ಯೂಸೇ ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಇವತ್ತು ಆ್ಯಕ್ಚುಲಿ ಜಸ್ಟ್ ನಾನು ಬಿಸಿನೀರು ಕುಡ್ಕೊಂಡು ಈ ರೀತಿ ಸ್ವಲ್ಪ ಫ್ರೆಶ್ ಗಾಳಿ ತೊಗೊಂಡು, ಯಾಕೆಂದರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಲ್ವ, ಡೈರೆಕ್ಟ್ ಕೆಲಸ ಶುರು ಹಚ್ಕೊಳಕ್ಕಾಗಲ್ಲ, ಏನೋ ಒಂಥರ ಮೈಂಡು ಫ್ರೆಶ್ ಇರೋಲ್ಲ. ಹಾಗಾಗಿ ಈಚೆ ಬಂದು ನೋಡಿ ಫುಲ್ಲು ಕತ್ತಲೆ ಕತ್ತಲೆ, ಬಟ್ ತಣ್ಣಗಿದೆ, ಒಳ್ಳೆ ವಾತಾವರಣ, ಬೆಳಗ್ಗೆ ಬೆಳಗ್ಗೆ ಸಖತ್ತಾಗಿರುತ್ತೆ ಕ್ಲೈಮೇಟು. ಹಾಗೆ ಸ್ವಲ್ಪ ಹೊತ್ತು ಫ್ರೆಶ್ ಗಾಳಿ ತೊಗೊಂಡು ಬಂದು ನಾನು ತಿಂಡಿ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಇಲ್ಲಿ ನಾನು ಆ್ಯಕ್ಚುಲಿ ಎಲ್ಲ ತರಕಾರಿ ಎರಡೆರಡು ಬಳಸ್ಕೊಂಡು ಮಸಾಲ ರೊಟ್ಟಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತರಕಾರಿಗಳನ್ನೆಲ್ಲದನ್ನು ಈ ರೀತಿ ತೆಗೆದು ಪೀಲ್ ಔಟ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಆ್ಯಕ್ಚುಲಿ ಸ್ಕೂಲು ಫಸ್ಟ್ ಡೇದು ನನಗೆ ಲೈಫ್ ಲಾಂಗ್ ಅಂದರೆ ಲೈಫ್ ಪೂರ್ತಿ ನೆನಪಿರುತ್ತೆ ಅಲ್ವಾ, ಹಾಗಾಗಿ ನಾನು ಈ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಎಷ್ಟು ಖುಷಿ ಇರುತ್ತೆ ಮಕ್ಕಳ ಮುಖದಲ್ಲಿ, ಎಷ್ಟು ಖುಷಿ ನೋಡ್ಬೋದಲ್ವ. ಹಾಗಾಗಿ ನೋಡಿ ಇವಾಗ ಎಲ್ಲ ತರಕಾರಿ ಕ್ಯಾರೆಟು ಮತ್ತು ಮೂಲಂಗಿ, ಗೆಡ್ಡೆಕೋಸು ಎಲ್ಲದನ್ನೂ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುರ್ಕೊಂಡಿರೋಂಥ ತರಕಾರಿಗಳಿಗೆ ನಾನಿವಾಗ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎಲ್ಲ ರೀತಿ ಹಿಟ್ಟುಗಳನ್ನೂ ಸ್ವಲ್ಪ ಸ್ವಲ್ಪ ಸೇರಿಸ್ಕೋಬೋದು, ಬಟ್ ನಾನಿಲ್ಲಿ ಬರೀ ಅಕ್ಕಿ ಹಿಟ್ಟು ಮಾತ್ರ ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ತಣ್ಣಗಾದ್ಮೇಲೆ ಗಟ್ಟಿಯಾಗಿಬಿಡುತ್ತೆ ಬೇರೆ ಹಿಟ್ಟು ಹಾಕ್ಕೊಂಡ್ರೆ. ಹಾಗಾಗಿ ಇದಕ್ಕಿವಾಗ ಸ್ವಲ್ಪ ಉಪ್ಪು, ಓಂಕಾಳು ಅಂದರೆ ಅಜ್ವೈನ್ ಬರುತ್ತಲ್ಲ ಅದು, ಮತ್ತು ಸ್ವಲ್ಪ ಖಾರದ ಪುಡಿ. ಅಜ್ವೈನ್ ಇಲ್ಲ ಅಂದರೆ ಜೀರಿಗೆ ಆ್ಯಡ್ ಮಾಡ್ಕೋಬೋದು, ಯಾಕೆಂದರೆ ಡೈಜೆಸ್ಟ್ ಆಗಲಿ, ಫ್ಲೇವರ್ ಚೆನ್ನಾಗಿರಲಿ ಅಂತ ನಾವು ಆ್ಯಡ್ ಮಾಡ್ಕೊಳ್ಳೋದು. ಇದು ಪೂರ್ತಿ ಈ ರೀತಿ ಸ್ವಲ್ಪ ಗಟ್ಟಿ ಅಂದರೆ ರೊಟ್ಟಿ ತಟ್ಲಿಕ್ಕೆ ಬರೋ ಅಂಥ ಒಂದು ಕನ್ಸಿಸ್ಟೆನ್ಸಿಗೆ ನಾವು ಕಲಿಸ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಬೇಡ, ತುಂಬ ತೆಳುವು ಬೇಡ ಅನ್ನೋ ಥರ ಕಲಿಸ್ಕೋಬೇಕಾಗತ್ತೆ. ಕಲಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡ್ರೆ ಇದು ಸ್ಮೂತ್ ಆಗತ್ತೆ. ಆ್ಯಕ್ಚುಲಿ ತರಕಾರಿಗಳನ್ನ ಕೆಲವೊಂದು ಮಕ್ಕಳು ಡೈರೆಕ್ಟ್ ತಿನ್ನೋದಿಲ್ಲ, ಅದನ್ನು ಪಲ್ಯ ಮಾಡಿದ್ರು ಆ ತರಕಾರಿನ ಈ ತರಕಾರಿನ ಕಲ್ಲರು ಅದು ಇದು ಅಂತ ಏನೋ ಒಂದು ಹೇಳ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ಆದರೆ ಅಟ್ಲೀಸ್ಟ್ ರೊಟ್ಟೀಲಿ ವೈಟ್ ಇರುತ್ತೆ ಅಲ್ವಾ ಅಕ್ಕಿ ಹಿಟ್ಟು, ಹಾಗಾಗಿ ತರಕಾರಿಗಳೇನು ಡಿಫ್ರೆನ್ಸ್ ಕಾಣೋದಿಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ತೀನಿ. ಇಲ್ಲಿ ಇವಾಗ ರೊಟ್ಟಿ ಹಿಟ್ಟನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ, ಅದು ನೆನಿಲಿಕ್ಕೆ. ಇವಾಗ ಚಟ್ನಿಗೆ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ ನೋಡಿ. ಇದಕ್ಕೆ ಆ್ಯಕ್ಚುಲಿ ಕಡಲೆ ಬೀಜ ಹುರಿಯೋ ಟೈಮಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಬಟ್ ನಾನು ಆಲ್ಮೋಸ್ಟ್ ಜಾಸ್ತಿ ಎಣ್ಣೆ ಆ್ಯಡ್ ಮಾಡಲ್ಲ. ಬಟ್ ಟೇಸ್ಟು ಡಿಫ್ರೆಂಟಾಗಿ ಚೆನ್ನಾಗಿರಬೇಕು ಅಂದರೆ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿ ಬರುತ್ತೆ. ಇದ್ರ ಜೊತೆ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲದನ್ನು ಈ ರೀತಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಅದ್ರ ಜೊತೆಗೇ ಒಣಮೆಣ್ಸಿನ್ಕಾಯಿ, ಇದಕ್ಕೆ ಮತ್ತೆ ಏನೇನು ಬೇಕು ಎಲ್ಲದನ್ನು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಆ್ಯಕ್ಚುಲಿ ಒಂದೆಲ್ಗ ಚಟ್ನಿ ಮಾಡ್ತಾಯಿರೋದು, ಹಾಗಾಗಿ ಇಲ್ಲಿ ಒಂದೆಲ್ಗ ಎಲೆಗಳನ್ನು ಈ ರೀತಿ ನಾವು ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ಒಂದೆಲ್ಗದೇನು ಸ್ಮೆಲ್ಲೆಲ್ಲ ಏನಿರೋದಿಲ್ಲ, ತುಂಬ ಓವರ್ ಆಗಬಾರ್ದು ಅಷ್ಟೇ. ನಾವು ಹಾಕ್ಕೊಳ್ಳೋ ಶೇಂಗಾ ತಕ್ಕಾಗೆ ಒಂದೆಲ್ಗ ಇದಿರಬೇಕಾಗತ್ತೆ ಎಲೆಗಳು. ಎಲೆಗಳನ್ನ ನೀಟಾಗಿ ತೊಳ್ಕೊಂಡು ಈ ರೀತಿ ಶೇಂಗಾ ಜೊತೆಗೆ ಒಂದೆಲ್ಗ ಎಲೆಗಳನ್ನು ಮತ್ತು ಕೊತ್ತಂಬರಿ ಸೊಪ್ಪನ್ನು ಎಲ್ಲ ಸೇರಿಸ್ಕೊಂಡು ಸೈಡಲ್ಲಿಡೋದು. ಇದು ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನು ಪೂರ್ತಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಇಲ್ಲಿ ಹೊರ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲು ತೊಳ್ಕೊಂಡು ಇವಾಗ ಸ್ವಲ್ಪ ಹೊಸ್ಲಿಗೆ ಬೊಟ್ಟು ರಂಗೋಲಿ ಎಲ್ಲ ಇಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ಈ ಕೆಲಸಗಳೆಲ್ಲ ಅಡುಗೆ ಮಾಡೋ ಟೈಮಲ್ಲೇ ಮಾಡ್ತಾ ಮಾಡ್ತಾ ಬೇಗ ಬೇಗ ಎಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ಹಿಂಸೆ ಆಗೋದಿಲ್ಲ. ಹಾಗಾಗಿ ಅದು ಬೇರೆ ನಾನು ಸ್ಕೂಲ್ ಹತ್ರ ಹೋಗಬೇಕು ಜೊತೇಲಿ ಅನ್ನೋದ್ರಿಂದ ಸ್ವಲ್ಪ ಬೇಗ ಮುಗೀಲಿ ಅಂತ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಟೈಮ್ ಇಲ್ಲ ಅಂದರೆ ಸ್ವಲ್ಪ ಏನೂ ಮಾಡೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ನಾವು ಹೋಗಬೇಕು ಎಲ್ಲಾದರೂ ಅಂದರೆ ಈ ರೀತಿ ಬೇಗ ಬೇಗ ಮಾಡ್ಕೊಳ್ಳೇಬೇಕಾಗುತ್ತೆ. ನಾನು ಅದಕ್ಕೆ ಕೆಲಸ ಮಾಡ್ತಾ ಮಾಡ್ತಾನೆ ಇದನ್ನು ಮಾಡಿಕೊಂಡೆ. ಇದು ಆ್ಯಕ್ಚುಲಿ ತಣ್ಣಗಾಗೋದ್ರೊಳಗೆ ಆ ಕೆಲಸ ಮುಗೀತಲ್ವ, ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹುಣಸೆಹಣ್ಣು ಎರಡೂ ಸೇರಿಸ್ಕೊಂಡು ನಾನು ಸ್ವಲ್ಪ ನೀರು ಸೇರಿಸಿ ರುಬ್ಕೋತಾ ಇದ್ದೀನಿ. ಇವಾಗ ಚಟ್ನಿನೂ ಆಗುತ್ತೆ. ಬೇಗ ಬೇಗ ಚಟ್ನಿನೂ ಮಾಡಿ ಸೈಡಲ್ಲಿಟ್ಟು ಅದು ಬೇರೆ ಬೇಗ ಮನೇನ ಕೆಲಸನೂ ಮುಗಿಸ್ಬಿಡ್ಬೇಕಂದ್ರೆ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಮುಗಿಸ್ಕೊಂಡ್ರೆ ಮತ್ತೆ ನಾನು ಬಂದು ರೊಟ್ಟಿ ತಟ್ಟಿ ಸ್ನಾನ ಮಾಡಿ ನೋಡಿ ಬೇಗ ಬೇಗ ಕೆಲಸ ಮುಗಿಸೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವಾಗ ನಂದು ತಿಂಡಿ ಕೆಲಸ ಎಲ್ಲ ಆಲ್ಮೋಸ್ಟು ಮುಗೀತು. ಹಾಗಾಗಿ ನಾನು ಮನೆಯೆಲ್ಲ ಕೆಲಸ ಮುಗಿಸಿ ಮನೆ ಒಳಗಡೆದು ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆ ಮಾಡೋದ್ರಿಂದ ಬೆಳಗ್ಗೆನೇ ಬೇಗ ತುಂಬಾ ಖುಷಿಯಾಗುತ್ತೆ, ಬಟ್ ಟೈಮ್ ಇರೋದಿಲ್ಲ ಅಷ್ಟೇ. ಬೇಗ ಬೇಗ ಮಾಡೋಕ್ಕೋದ್ರೆ ಸುಮ್ಮನೆ ಸ್ಟ್ರೆಸ್ ಅನಿಸ್ಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಆದರೆ ಟೈಮ್ ಇದ್ದರೆ ನಮ್ಮ ಅನುಕೂಲಕ್ಕೆ ತಕ್ಕಾಗೆ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಮಾಡಲೇಬೇಕು, ಕಷ್ಟ ಕಷ್ಟ ಆಗ್ತಾಯಿದ್ರೂ ಮಾಡಬೇಕು ಅಂತ ಒದ್ದಾಡೋದ್ರಿಂದ ನಮಗೆ ನೋವುಗಳು ಮತ್ತು ಟೆನ್ಷನ್ಸು ಸ್ಟ್ರೆಸ್ ಆಗುತ್ತೆ. ಹಾಗಾಗಿ ಸಮಾಧಾನವಾಗಿ ಖುಷಿಯಾಗಿ ಮಾಡಬೇಕಾಗುತ್ತೆ. ಏನೇ ಕೆಲಸ ಮಾಡಲಿ ಸಮಾಧಾನವಾಗಿ ಮಾಡಬೇಕು. ಆಗ ನಮಗೂ ನೆಮ್ಮದಿ, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ವ. ಹಾಗಾಗಿ ನಾನಿಲ್ಲಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ದೆ.
ಪಾಪುನ ಎಬ್ಬಿಸ್ತಾನೇ ಇದ್ದೆ ಪೂಜೆ ಮಾಡೋ ಟೈಮಲ್ಲಿ. ಅವಳು ಎದ್ದಿದ್ದಾಳೆ, ಎದ್ದು ಒಳಗೂ ಹೊರಗೂ ಓಡಾಡ್ತಿದ್ದಾಳೆ. ಅವಳಿಗೆ ಇವಾಗ ಪೂಜೆ ಮುಗಿಸಿ ನಾನು ರೆಡಿ ಮಾಡಿ ಬೇಗ ತಿಂಡಿ ಮಾಡಿಕೊಟ್ಟು ಹೊರಡಬೇಕು. ಫೈನಲಿ ನಂದು ಪೂಜೆ ಮುಗೀತು. ಪೂಜೆ ಮುಗಿದ್ರೆ ಎಲ್ಲ ಕೆಲಸ ಮುಗ್ದಾಗೆ ಮನೆಯಲ್ಲಿ. ಏಕೆಂದರೆ ಮನೆ ಕೆಲಸನೇ ಇರಲ್ಲ. ಪೂಜೆ ಆಗಿದೆ ಅಂದರೆ ಪೂಜೆಗೆ ಮುಂಚೆ ಎಲ್ಲ ಕೆಲಸ ಮುಗ್ದಿರುತ್ತೆ. ಪಾಪುನ ಎದ್ದು ಬಂದು ಕೂತಿದ್ದಾಳೆ, ಮೇಡಮ್ ನಗ್ತಿದ್ದಾಳೆ, ಖುಷಿ ಪಡ್ತಿದ್ದಾಳೆ. ಸದ್ಯ ಖುಷಿ ಖುಷಿಯಾಗಿ ಹೋಗ್ತೀನಿ ಅಂತ ಖುಷಿ ಖುಷಿಯಾಗಿದ್ದಾಳೆ. ಫಸ್ಟ್ ಡೇ ಅಲ್ವಾ, ಖುಷಿಯಾಗಿರಲಿ ಅಂತ ಖುಷಿ ಖುಷಿಯಾಗಿ ಮಾತಾಡಿಸ್ಕೊಂಡು ಬೇಗ ಎಬ್ಸಿದ್ದೀವಿ. ನೋಡಿ, ಫೈನಲಿ ಅವ್ರದ್ದು ಸ್ನಾನ ಆಯಿತು, ಸೂರ್ಯ ನಮಸ್ಕಾರ ಆಯಿತು. ಇವಾಗ ತಿಂಡಿ ಟೈಮ್. ಬೇಗ ಬೇಗ ತಿಂಡಿ ಮಾಡೋಣ ಅವಳು ಸ್ನಾನ ಆಗೋದ್ರೊಳಗೆ ಅಂತ ಸ್ನಾನ ಆಯಿತು. ಅವಳು ಸ್ನಾನ ಮಾಡಿ ಬಂದ ತಕ್ಷಣ ನಾನು ಬಿಸಿ ಬಿಸಿ ರೊಟ್ಟಿ ತಟ್ತಾಯಿದ್ದೀನಿ ಅವಳು ಬಾಕ್ಸಿಗೆ ಮತ್ತು ತಿನ್ನಲಿಕ್ಕೆ. ನಮಗೆ ಬೇಕಿದ್ರೆ ಆಮೇಲೆ ನಾನು ತಟ್ಕೋಬೋದು, ಬೇಕಾದಾಗ ತಟ್ಟಿದ್ರೆ ಬಿಸಿ ಬಿಸಿ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಪಾಪುಗೆ ತಟ್ತಾ ಇದ್ದೀನಿ ರೊಟ್ಟಿನ. ಇವಾಗ ಸ್ವಲ್ಪ ರೋಟಿ ಮೇಕರ್ ಅಥವಾ ಒಬ್ಬಟ್ಟು ಮೇಕರ್ ಇರುತ್ತಲ್ಲ, ಆ ಶೀಟ್ ಮೇಲೆ ಈ ರೀತಿ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿಕೊಂಡು ರೊಟ್ಟಿ ನಮಗೆ ದಪ್ಪ ಬೇಕಾ ದಪ್ಪ, ತೆಳು ಬೇಕಾ ತೆಳು, ಯಾವ ಥರ ಬೇಕಂದರೆ ಆ ಥರ ತಟ್ಟಿ ಅದು ಹಾಗೇ ಹೆಂಚ್ ಮೇಲೆ ಹಾಕಿದ್ರೂ ಸುಡೋದಿಲ್ಲ, ಅಂದರೆ ಏನು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದನ್ನೇ ಹೆಚ್ಚು ಬಳಸೋದು. ಅಂದರೆ ಇದು ಓವರ್ ಪ್ಲಾಸ್ಟಿಕ್ ಟೈಪ್ ಅಂತಲ್ಲ, ಪ್ಲಾಸ್ಟಿಕ್ ಆದರೆ ಫುಲ್ಲು ಬೇಗ ತವಾ ಮೇಲೆ ಅಂಟ್ಕೊಂಬಿಡುತ್ತೆ, ಹಾಳಾಗಿಬಿಡುತ್ತೆ, ಸುಟ್ಬಿಡುತ್ತೆ. ಬಟ್ ಇದು ಆ ಥರ ಅಲ್ಲ, ಬಟ್ ಚೆನ್ನಾಗಿದೆ, ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ ಒಬ್ಬಟ್ಟು ಮೇಕರ್ ಅಂತ. ಅದು ತುಂಬ ದಿವಸ ಯೂಸ್ ಮಾಡ್ಕೋಬೋದು, ಹಾಳಾಗಲ್ಲ ಬೇಗ. ಅಂದರೆ ನಾವು ಮೇಂಟೈನ್ ಮಾಡೋದ್ರಲ್ಲಿರುತ್ತೆ, ತೊಳೆಯೋವಾಗ ಮತ್ತು ಅದನ್ನು ಡ್ರೈ ಮಾಡಿ ಎತ್ತಿಡೋ ಟೈಮಲ್ಲಿ ಯಾವ ಥರ ಮಡಚಿ ಎತ್ತಿಡ್ತಿದ್ದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಅದು ರೋಟಿ ಮೇಕರ್ನ ಅಂದರೆ ಒಬ್ಬಟ್ಟು ಮೇಕರ್ನ ಮೇಂಟೈನ್ ಮಾಡೋದು. ಪಾಪು ಇವಾಗ ತಿಂಡಿ ತಿನ್ನೋಕೆ ಕೊಟ್ಟಿದ್ದೀನಿ, ಅವಳಿಗೆ ಲಂಚ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ದೀನಿ. ಇವಾಗ ತಿನ್ನೋ ಟೈಮ್. ಸೂಪರ್ ಇದೆಯಂತೆ ಬುಜ್ಜಿಗೆ, ಸೂಪರ್ ಸೂಪರ್ ಅಂತಿದ್ದಾಳೆ, ಚೆನ್ನಾಗಿದೆ ಅಂತೆ, ಲವ್ you ಬೇರೆ ಹೇಳ್ತಿದ್ದಾಳೆ. Good, super. ಮತ್ತು ಇವಾಗ ತಿಂಡಿ ತಿಂದಿದ್ದಾಯಿತು, ರೆಡಿನೂ ಆಗಿದ್ದಾಯಿತು, ರೆಡಿಯಾಗಿ ಡ್ಯಾನ್ಸ್ ಮಾಡಿಕೊಂಡು ಇವಾಗ school time, going to school ಅನ್ನೋಗೆ ಹೊರಟಿದ್ದಾಯಿತು. ಅಪ್ಪನ ಹತ್ರ ಶೂ ಹಾಕಿಸ್ಕೊಂಡು ಹೊಸ ಶೂ, ಹೊಸ ಯೂನಿಫಾರ್ಮ್ಸ್ ಎಲ್ಲ ರೆಡಿ ಹೊರಟ್ವಿ. ನಾವೂ ಮೂವರು ಹೋಗೋಣ ಅಂತ ರೆಡಿ ಆಗಿದ್ದೀವಿ, ಹೊರಡ್ತಿದ್ದೀವಿ, ಹೊರಟ್ವಿ. ನಮಗೆ ಇದೊಂಥರ ಮೆಮೊರೀಸು. ನಾನು ಇದನ್ನು ಆ್ಯಕ್ಚುಲಿ ಎಡಿಟ್ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು ಮಾಡೋಕ್ಕೆ ಆಗಿರಲಿಲ್ಲ, ತುಂಬಾ ಬೇಜಾರಾಗಿದೆ. ಈ ವಿಡಿಯೋ ಎಡಿಟ್ ಮಾಡೋ ಟೈಮಲ್ಲೂ ತುಂಬ ಬೇಜಾರಾಯಿತು. ಆ್ಯಕ್ಚುಲಿ ಅವಳು ಎಷ್ಟು ಖುಷಿ ಪಡ್ತಾಳೆ, ಎಷ್ಟು ಎಂಜಾಯ್ ಮಾಡ್ತಾಳೆ, ಅದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿರ್ತೀನಿ ಕೆಲವೊಂದು ವೀಡಿಯೋಸ್. ಬಟ್ ನನಗೆ ಎಡಿಟ್ ಮಾಡೋಕ್ಕೆ ಆಗಿರಲ್ಲ, ಏನೋ ಒಂಥರ ಮಾಡಬೇಕು ಮಾಡಬೇಕು ಅನಿಸುತ್ತೆ. ಏನೋ ಒಂದು ಕೆಲಸ ಮಾಡಿಕೊಂಡು ಅಥವಾ ಏನೋ ಒಂದು ವಿಷಯ ಯೋಚನೆ ಮಾಡಿಕೊಂಡು ಮೈಂಡ್ ಡೈವರ್ಟ್ ಆಯಿತು, ಬೇಜಾರಾಯಿತು ಅಂದರೆ ಏನೂ ಮನಸ್ಸಿಗೆ ಬರಲ್ಲ. ನಾವು ಏನೇ ಮಾಡ್ತೀವಿ ಅಂದರೂ ಕೆಲಸನ ಅದನ್ನು ಇಷ್ಟಪಟ್ಟು ಖುಷಿಯಿಂದ ಮಾಡಿದ್ರೆ ಅಷ್ಟೇ ಅದನ್ನು ಮಾಡೋಕ್ಕೆ ಸಾಧ್ಯ. ನಾವೇನೋ ಕಷ್ಟಪಟ್ಟು ಏನೋ ಯೋಚನೆ ಮಾಡ್ಕೊಂಡು ಮಾಡ್ತಿದ್ದೀವಿ ಅಂದರೆ ಅದರಲ್ಲಿ ಹ್ಯಾಪಿ ಇರಲ್ಲ, ನೋಡಲಿಕ್ಕೆ ಖುಷಿ ಅನಿಸಲ್ಲ. ಹಾಗಾಗಿ ನಾನು ಯಾವಾಗ ಖುಷಿ ಇರುತ್ತೆ ಆಗಲೇ ನಾನು ಮಾಡೋದು. ಫೈನಲಿ ನಾವು ಸ್ಕೂಲ್ ಹತ್ರ ಬಂದು ಸ್ಕೂಲಲ್ಲಿ ಕ್ಲಾಸ್ ಒಳಗಡೆನೂ ಬಿಟ್ಟು ಹೊರಟ್ವಿ. ಕ್ಲಾಸಲ್ಲಿ ಫಸ್ಟು ಡೇ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂದ್ಕೊಂಡಿದ್ವಿ, ಬಟ್ ಖುಷಿ ಖುಷಿಯಾಗಿ ಹೋದ್ಲು, ಖುಷಿ ಖುಷಿಯಾಗಿ ಕೂತ್ಕೊಂಡ್ಲು ಕ್ಲಾಸಲ್ಲಿ. ನಾನು ನಿಂತ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ನೋಡಿಕೊಂಡು ಬಂದೆ. ಇವಾಗ ನೋಡಿ, ನಾನು ಅವಳನ್ನ ಬೇಗ ಬಿಡ್ತಾರಲ್ವ, 12:30 1 ಗಂಟೆಗೆ ಬಿಡ್ತೀವಿ ಅಂದರೆ, ಯಾಕಂದರೆ ಫಸ್ಟು 1 ವೀಕು ಬೇಗ ಬಿಡ್ತಾರೆ. ಹಾಗಾಗಿ ನಾನಿಲ್ಲಿ ಪಾರ್ಕ್ ಹತ್ರ ಇರೋದ್ರಿಂದ, ನಮಗೆ ಸ್ವಲ್ಪ ಮನೆ ಹತ್ರ ಪಾರ್ಕ್ ಇದೆ ಸ್ವಲ್ಪ ದೂರದಲ್ಲಿ, ಅಲ್ಲಿ ನಾನು ಡ್ರಾಪ್ ತೊಗೊಂಡು ಅಲ್ಲಿ ಫುಲ್ಲು ವಾಕ್ ಮಾಡಿ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಕೂತ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ಏನೋ ಒಂಥರ ಫ್ರೆಶ್ ಇರುತ್ತೆ, ಏನು ಜನ ಇರಲ್ಲ ಈ ಟೈಮಲ್ಲಿ, ಚೆನ್ನಾಗಿತ್ತು ಅಂತ ಗಿಡಗಳನ್ನೆಲ್ಲ ನೋಡಿಕೊಂಡು, ತಣ್ಣಗೆ ಗಾಳಿ ಬೀಸ್ತಾಯಿತ್ತು, ಸಕ್ಕತ್ತಾಗಿತ್ತು. ಎಲ್ಲ ಈ ರೀತಿ ನೋಡಿಕೊಂಡು ಪಾರ್ಕಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದೆ. ಮತ್ತು ಅಲ್ಲೇ ಸ್ವಲ್ಪ ಗೊತ್ತಿರೋರು ಇರೋದ್ರಿಂದ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡಿ ಮತ್ತೆ ಕರ್ಕೊಂಬರಕ್ಕೆ ಹೊರಟ್ವಿ. ಫಸ್ಟ್ ಡೇ ಅಲ್ವಾ, ನಾನೇನು ಮನೆಗೆಲ್ಲ ಆ ಕೆಲಸ ಈ ಕೆಲಸ ಅಂತ ಹೋಗಿಲ್ಲಲ್ಲ, ಕೆಲಸ ಮುಗ್ದಿತ್ತಲ್ವ, ಹಾಗಾಗಿ ನಾನು ಡೈರೆಕ್ಟು ಸ್ಕೂಲ್ ಹತ್ರನೇ ಹೋದ್ವಿ ಕರ್ಕೊಂಬರೋಣ ಅಂತ. ಏನೋ ಒಂಥರ ಬೆಳಗ್ಗೆ ಸಂಜೆ ಮಧ್ಯಾಹ್ನ ಅಂತ ಕರ್ಕೊಂಬರಕ್ಕೆ ಹೋದರೆ ಏನೋ ಒಂಥರ ಖುಷಿ ಅಲ್ವಾ. ಹಾಗಾಗಿ ನೋಡಿ ಮಕ್ಕಳೆಲ್ಲ, ಬೇರೆ ಮಕ್ಕಳೆಲ್ಲ ದೊಡ್ಡವರು ಆಟ ಆಡ್ತಾ ಇರೋದು ಗ್ರೌಂಡು. ಇವ್ರ ಸ್ಕೂಲ್ ಗ್ರೌಂಡ್ ಮಾತ್ರ ಸಕ್ಕತ್ತಾಗಿದೆ. ಸ್ಕೂಲಲ್ಲಿ ಎರಡೆರಡು ಗ್ರೌಂಡು ತುಂಬಾ ಸ್ಪೇಸಿಯಸ್ ಆಗಿದೆ, ತುಂಬ ಖುಷಿ. ಅವ್ರ ಕ್ಲಾಸ್ ಮುಂದೆಯೇ ಪ್ರೀ ನರ್ಸರಿ ಅಂದರೆ LKG UKG ಈ ರೀತಿ ಮಾಂಟೆಸರಿ ಮಕ್ಕಳಿಗೆಲ್ಲ ಫುಲ್ಲು ಆಟ ಆಡೋದಕ್ಕೆ ಎಷ್ಟು ಚೆಂದ ಮಾಡಿದ್ದಾರೆ ಅಂದರೆ ಅದಕ್ಕೆಲ್ಲ ಗ್ರಿಲ್ಸು ಎಲ್ಲ ಚೆನ್ನಾಗಿದೆ. ಫೈನಲಿ ಬಂದು ಪಾಪು ಫುಲ್ಲು ಡ್ರೆಸ್ ಚೇಂಜ್ ಮಾಡಿ ನೋಡಿ ಚೂಡಿದಾರ್ ಹಾಕ್ಕೊಂಡಿದ್ದಾಳಂತೆ, ಫುಲ್ಲು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ದಾಳೆ. ಇವಾಗ ಏನಿಲ್ಲ, ಮಧ್ಯಾಹ್ನ ಬೇಗ ಬಂದ್ವಲ್ಲ, ಸ್ವಲ್ಪ ಹೊತ್ತು ಇವಳನ್ನ ಮಲಗಿಸಿ ಫ್ರೆಶ್ ಮಾಡಿ ಮಲಗಿಸಿ ಆಮೇಲೆ ಏನಾದರೂ ತಿನ್ನಕ್ಕೆ ಕೊಡೋಣ ಅಂತ ಅಡುಗೆ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ನಾವು ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.